ಸೊ ನಾನಿವಾಗ ಬೆಳಗಾವಿ ಡಿಸ್ಟಿಕ್ಕಿಗೆ ಎಂಟ್ರಿ ಆಗಿ ಕಿತ್ತೂರಿಂದ ಇವಾಗ ನಾನು ಬೈಲಹೊಂಗಲ ಬಂದಿದ್ದೀನಿ. ಬೈಲಹೊಂಗಲದಲ್ಲಿ ಒಂದು ನಯರ ಪೆಟ್ರೋಲ್ ಪಂಪಲ್ಲಿ ಸ್ಟೇ ಮಾಡಿದ್ದೀನಿ. ಈ ಊರ ಹೆಸರು ಹನಿಗೋಳ ಅಂತ. ಇಲ್ಲಿಂದ ಒಂದು ಐದಾರು ಕಿಲೋಮೀಟ್ರ್ ಇದೆಯಾ ಬೈಲಹೊಂಗಲ? ಮೂರು ಕಿಲೋಮೀಟ್ರ್ ಇದೆ. ಸೊ ಮೊನ್ನೆ ಬಂದಾಗ ಅಂದರೆ ಬೇರೆ ಶಿಫ್ಟ್ ಬೇರೆ ಇದ್ದರು, ಹುಡುಗರೆಲ್ಲ ಬೇರೆ ಇದ್ದರು, ಅವ್ರು ನನಗೆ ತುಂಬ ಜಾಗ ಕೊಟ್ಟರು. ಆನಂತರ ನೈಟ್ ಶಿಫ್ಟಿಗೆ ಇವ್ರು ಬಂದರು. ಅಣ್ಣ, ನಿಮ್ಮ ಹೆಸರು?
ಶಿವರುದ್ರಯ್ಯ.
ಶಿವಹೃದಯ ಅಂತ. ತುಂಬ ಖುಷಿ ಆಯ್ತು ಅಣ್ಣ, ರಾತ್ರಿ ನಮಗೆಲ್ಲ ಊಟ ಕೊಡಿಸಿದ್ರಿ ಮತ್ತು ಇರೋದಕ್ಕೆ ಜಾಗ ಕೊಟ್ರಿ. ಸೊ ಬೈಲಹೊಂಗಲದಲ್ಲಿ ಯಾವ ಪ್ಲೇಸ್ ತುಂಬ ಚೆನ್ನಾಗಿದೆ ನೋಡೋ ಅಂಥದ್ದು?
ನೋಡೋ ಅಂಥದ್ದು
ಕಿತ್ತೂರು ರಾಣಿ ಚೆನ್ನಮ್ಮ ಸಮಾಧಿ ಒಂದಿದೆ.
ಹಾಂ, ಇಲ್ಲೊಂದು ಐತಿ.
ಅದು ಬಿಟ್ಟರೆ ಇನ್ನೇನು ಐತಿಹಾಸಿಕ ಸ್ಥಳಗಳು, ಸ್ವತಂತ್ರ ಪೂರ್ವದ ಏನಾದರೂ ಪಳೆಯುಳಿಕೆಗಳು ಆ ಥರ ಇದೆಯಾ?
ಯಾವ ಯಾವ
ಆ ಥರ ಯಾವುದೂ ಇಲ್ಲ. ಓಕೆ, ಇವಾಗ ತಿಂಡಿ ತಂದಿದ್ದಾರೆ, ತಿಂಡಿ ಮಾಡಿ ಅಂತ. ರಾತ್ರಿನೂ ಕೂಡ ಹೊಟ್ಟೆ ತುಂಬ ಊಟ ಕೊಡಿಸಿದ್ರು ಮತ್ತು ಮಲಗೋದಕ್ಕೆ ಜಾಗ ಕೊಟ್ಟರು. ಇವಾಗ ಇಲ್ಲಿಂದ ಬೈಲಹೊಂಗಲದಲ್ಲಿ ರಾಣಿ ಚೆನ್ನಮ್ಮ ಸಮಾಧಿ ಅವರಿದೆ, ಅದೊಂದು ತೋರಿಸ್ಬಿಟ್ಟು ಅಲ್ಲಿಂದ ಮತ್ತೆ ನಾನು ಗೋಕಾಕ್ ಕಡೆ ಹೊರಡಬೇಕು. ಸೊ ಇವಾಗ ತಿಂಡಿ ಮಾಡೋಣ. ತಿಂಡಿ ಈ ಕಡೆ ನಾಷ್ಟ. ನಾನು ಈ ಕಡೆ ಬಂದಾಗೆಲ್ಲ ನೋಡ್ತಾ ಇದ್ದೆ, ಇವರೆಲ್ಲ ಏನು ಈ ಥರ ಮಂಡಕ್ಕಿ ಅದೆಲ್ಲ ತಿಂತಾರೆ ಅಂತ. ಇದನ್ನೇನಂತೀರಿ ನೀವು? ನಮ್ಮ ಕಡೆ ಉಪ್ಪಿಟ್ಟು ಅಂತೀವಿ, ನಿಮ್ಮ ಕಡೆ? ಚೆನ್ನಾಗಿದೆ ಉಪ್ಪಿಟ್ಟು, ಒಂಥರ ಮೆತ್ತ ಕೇಸರಿ ಭಾತ್ ಥರ ಇದೆ. ಸೊ ಈ ಕಡೆ ಬಂದರೆ ನೋಡಿ ತಿಂಡಿ ಯಾವ ಥರ ಇದೆ. ಉಪ್ಪಿಟ್ಟು ಮತ್ತು ಖಾರ ಹಾಕಿದ್ದಾರೆ, ಅದರ ಮೇಲೆ ಮಂಡಕ್ಕೆ ಮಂಡಕ್ಕಿ ಹಾಕ್ಕೊಂಡು ಈ ಥರ ತಿಂತಾ ಇರೋದು. ಥರ ಚೆನ್ನಾಗಿದೆ, ಮಂಡಕ್ಕಿನಲ್ಲಿ ಸ್ವೀಟ್ ಇದೆ. ಸೊ ಇವಾಗ ಇಲ್ಲಿಂದ ಹೊರಡೋ ಟೈಮ್ ಬಂತು. ನನಗೆ ರಾತ್ರಿ ಜಾಗ ಕೊಟ್ಟಲ್ಲ Abhi bro, thank you. Muthu bro, thank you. ಮತ್ತು ಇವರು ನಾನು ಯಾವ ಪೆಟ್ರೋಲ್ ಪಂಪಲ್ಲಿ ಕೂಡ ನಾನು ನೋಡಿರಲಿಲ್ಲ, ಸೆಕ್ಯೂರಿಟಿಗಳು ಗನ್ ಹಿಡ್ಕೊಂಡು ಕೂತ್ಕೊಳ್ಳೋದು, ಇಲ್ಲಿ ಕೂತ್ಕೊಂಡಿದ್ರು. ಭಾಳ ಡಿಫ್ರೆಂಟ್ ಆಗಿದ್ದಾರೆ ವ್ಯಕ್ತಿ ಮಾತ್ರ. ಸೊ ಇವಾಗ ಇಲ್ಲಿಂದ ಹೊರಡೋ ಟೈಮ್ ಬಂತು. ಪ್ರಜ್ವಲ್ ಬ್ರೋ, ಯಾಕೆ ನಾಚಿಕೆ ಆಗ್ತಾ ಇದೆಯಾ? ನೋಡಿ ನೋಡಿ, ಇಷ್ಟು ಹ್ಯಾಂಡ್ಸಮ್ ಆಗಿರೋ ಹುಡುಗ ಕ್ಯಾಮ್ರಾ ಮುಂದೆ ಬರೋದಕ್ಕೆ ನಾಚ್ಕೊಳ್ತಾ ಇದ್ದಾರೆ. ಮುಂದೆ ನೋಡಿದ್ರೆ ಶಾರ್ಟ್ ಮೂವಿ ಮಾಡಬೇಕಂತ ಹೇಳ್ತಿದ್ದಾರೆ. ರಾಣಿ ಚೆನ್ನಮ್ಮ ಸಮಾಧಿ ಎಲ್ಲಿದೆ?
ನೀ ಹಂಗೆ ಹೋಗ್ಬೇಕಾಯ್ತ.
ಇಲ್ಲ ಸಿ,
ಅಲ್ಲೇ ತಳಗೊಂದೈತಿ, ಅಲ್ಲೇ ಹೊಕ್ಕಿ ಚೆನ್ನಮ್ಮ ಇದಕ್ಕನ.
ಇಲ್ಲಿ ಈ ಕಡೆ ಇಲ್ವಾ?
ಇಲ್ಲ, ಏನದ ರಾಣಿ ಚೆನ್ನಮ್ಮ ಹೋಗ್ಬೇಕಂತಂದ್ರೆ ಚೆನ್ನಮ್ಮಂದು ಇದಲ್ಲೋ ಒಂದು ಸಮಾಧಿ ಅಲ್ಲಿ ತಳಗೈತೆ ಅನ್ನೋದು.
ಸಮಾಧಿ ಸಮಾಧಿ ಹಾಂ
ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಡಬಲ್ ರಸ್ತಾ ಬರ್ತೈತಿ, ಅಲ್ಲಿಂದ ತಳಗೆ ಹೋಗ್ಬೇಕು.
ಹಾಂ ಹಾಂ ಈ ಕಡೆ ಇಲ್ವಾ ಹಾಗಾದರೆ?
ಈ ಕಡೆ ಇಲ್ಲೇನ ನೀನು ಹಿಂಗೆ ರೌಂಡ್ ಹಾಕತ್ತೇನ ವಯಸ್ಗೋನ ಅಲ್ಲಿ ಬಾವುಟ ಕಾಣತೈತಿ ಶಿವಾಜಿ ಸರ್ಕಲ,
ಹಾಂ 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 ಬಾವುಟ ಇದೆಯಲ್ಲ, ಕೇಸರಿ ಬಾವುಟ.
ಅಲ್ಲೇ ತಳಗೆ ಹೊಡಿ.
ಹಾಂ
ಆ ಕಾಂಕ್ರೀಟ್ ರಸ್ತೆ ಹಿಡಿ, ಹಾಂ ಕಾಂಕ್ರೀಟ್ ರಸ್ತೆ ಹಿಡಿಯನ.
ಹಾಂ
ಅಲ್ಲಿಂದ ಹನುಮಂತನ ಗುಡಿ ಬರ್ತೈತೆ ಒಂದು ಎಡಗಡೆ ಸೈಡ್ದಾಗ, ಅದ್ರ ಮುಂದೆ ಸೀದಾ ತಳಗಿಳಿದ್ಬಿಟ್ಟು ಅಲ್ಲೇ ಹೋಗ್ಬೇಕು.
ಓಕೆ ಓಕೆ. ಹಾಂ, ರಾಣಿ ಚೆನ್ನಮ್ಮ ಸಮಾಧಿ ನೋಡಿಕೊಂಡು ನೋಡಿ, ಈ ಬೈಲಹೊಂಗಲ ಸಿಟಿ ಒಳಗಡೆ ಯಾವುದೋ ಒಂದು ಏರಿಯಾದಲ್ಲಿ ಹೋಗ್ತಾ ಇದ್ದೀನಿ. ನಾನು ಸಿಟಿ ಒಳಗಡೆ ಇದೆ ಅಂದ್ಕೊಂಡೆ, ಬಟ್ ಅದು ಸಿಟಿ ಒಳಗಡೆ ಇಲ್ಲ, ಹೊರಗಡೆ ಇದೆ. ಎಲ್ಲ ಹಳೆಯ ಕಾಲದ ಮನೆಗಳು ನೋಡಿ ಯಾಕೆ ಕಾಣ್ತಿದ್ದಾವೆ ಬೈಲಹೊಂಗಲದಲ್ಲಿ. ಹಾಂ, ಚೆನ್ನಮ್ಮ ಸಮಾಧಿ ಯಾವ ಕಡೆ? ಸ್ಟ್ರೈಟ್ ಹೋಗ್ಬೇಕಾ? ಹೋಗ್ತಾ ಇದ್ದೀನಿ. ಎಲ್ಲ ಕೂಡ ಹೆಂಚಿನ ಮನೆಗಳೇ ಈ ಕಡೆ ಗುರು. ಎಲ್ಲೋ ಅಪರೂಪಕ್ಕೆ ಆರ್ ಸಿ ಸಿ ಕಾಣ್ತವೆ ಅಷ್ಟೇ. ಮತ್ತು ಇಲ್ಲಿಂದ ಕಿತ್ತೂರಿಗೆ ಒಂದು ಏನಂದರೆ ಸುರಂಗ ಮಾರ್ಗ ಇದೆಯಂತೆ, ಅದು ಕೂಡ ನಂಗೆ ಹೇಳಿದರು, ಬಟ್ ಅದು ಎಲ್ಲಿದೆ ಗೊತ್ತಿಲ್ಲ. ಇಲ್ಲಿ ಸ್ಥಳೀಯರನ್ನ ಕೇಳಿದರೆ ಹೇಳ್ತಾರೆ, ಕೇಳ್ಕೊಂಡು ಹೋಗೋಣ. ಇಲ್ಲಿಂದ ಸ್ಟ್ರೈಟ್ ಹೋಗ್ಬೇಕಂತೆ. ಈ ಬೈಲಹೊಂಗಲ ಸಿಟಿ ಒಳಗಡೆ ಬಂದು ಇಲ್ಲಿ ಚೆನ್ನಮ್ಮಾಜಿ ಸಮಾಧಿ ಹತ್ರ ಬಂದಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಇದೆಲ್ಲ ಇವಾಗ ಕೋಟೆ ಥರ ಕಟ್ಟಿದ್ದಾರೆ. ಇನ್ನೂ ಒಳಗಡೆ ಎಲ್ಲ ಇವಾಗ ಕಾಮಗಾರಿ ನಡೀತಾ ಇದೆ ನೋಡಿ, ಎಲ್ಲ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಬಂದರೆ ಒಳಗಡೆ ಈ ಥರ ಇದೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆ ನೋಡಿ ರಾಣಿ ಚೆನ್ನಮ್ಮ ಅವರ ಸಮಾಧಿ. ಜೂನಿಯರ್ ಚೆನ್ನಮ್ಮಗಳು ಇಲ್ಲಿ ಕೂತಿದ್ದಾರೆ. ಸೊ ಒಂದು ನಮಸ್ಕಾರ ಹಾಕ್ಬಿಡೋಣ ಇವಾಗ. ಇಲ್ಲಿ ಇದ್ರ ಬಗ್ಗೆ ಕೇಳೋಣ ಅಂತಂದರೆ ಗೈಡು ಯಾರೂ ಇಲ್ಲ. ಇದ್ರ ಬಗ್ಗೆ ಏನಾದರೂ ಗೊತ್ತಾ ನಿಮಗೆ?
ಗೊತ್ತ
ಹಾಂ, ಅಂದರೆ ಯಾವ ಇಸುವಿನಲ್ಲಿ ಇವ್ರನ್ನ ಇಲ್ಲಿ ತಂದು
ಅಲ್ಲಿ ಬರ್ದಾರ, ಎಲ್ಲ ಬರ್ದೈತೆ ನೋಡ್ರಿ.
ಬರ್ದಿದ್ದಾರಾ? ಹಾಂ ಹಾಂ. ಜನನ ಅಷ್ಟೇ ಇದೆ, ಮರಣ ಇಲ್ವಲ್ಲ?
ಮರನ ಐತೆ ನೋಡಿ,
ಜನನ ಇಪ್ಪತ್ತ್ಮೂರು ಹತ್ತು ಸಾವಿರದ ಏಳ್ನೂರ ಎಪ್ಪತ್ತೆಂಟರಲ್ಲಿ ಇವರು ಜನ್ಮ ತಾಳಿದ್ದಾರೆ. ಮರಣ
ಮರನ ಇಲ್ಲ ರೀ.
ಮರಣ ಇಲ್ಲ,
ಎರಡು ಅದ್ರಾಗ ಅದಾವ.
ಎರಡು. ಹೌದಾ? ಮರಣ ಎಲ್ಲಿದೆ ಕಾಣ್ತಾ ಇಲ್ಲ. ಫಸ್ಟು ಈ ಸಮಾಧಿ ನೋಡೋಣ ಬನ್ನಿ. ನೋಡಿ ಈ ಥರ ಇದೆ, ಚೆನ್ನಾಗಿ ಪಾರ್ಕ್ ಥರ ಎಲ್ಲ ಚೆನ್ನಾಗಿ ಕಟ್ಟಿದ್ದಾರೆ. ಹ್ಞೂ ನೋಡಿ ಹೇಗಿದೆ. ಇಸ್ ಇದು ಚೆನ್ನಮ್ಮ ಸಮಾಧಿ ಈ ರೇಂಜಿಗಿದೆ. ಬಟ್ ಅಲ್ಲಿ ಎಲ್ಲಿ ಅಂದರೆ ನಾವು ಸಂಗೊಳ್ಳಿ ರಾಯಣ್ಣ ಆ ಸಮಾಧಿ ನೋಡೋಕೆ ಹೋದರೆ ಅದು ತುಂಬ ಒಂಥರ ಬೈಲಲ್ಲಿದೆ, ಅದೊಂಥರ ನ್ಯಾಚುರಲ್ ಆಗಿದೆ. ಇದು ನೋಡಿ ಇವಾಗೆಲ್ಲ ಸರ್ಕಾರ ಇದನ್ನೆಲ್ಲ ಕಟ್ಟಿಸಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಅಂದರೆ ಇಲ್ಲಿಗೆ ಬಂದರೆ ಏನು ಟಿಕೆಟ್ ಇಲ್ಲ, ಏನೂ ಇಲ್ಲ. ಮತ್ತು ಇಲ್ಲೆಲ್ಲ ಕುತ್ಕೊಂಡು ರೆಸ್ಟ್ ಮಾಡ್ಬೋದು. ಇದನ್ನು ಎಷ್ಟು ವರ್ಷದಿಂದ ಎಲ್ಲ ಕಟ್ತಾ ಇದ್ದಾರೆ?
ಈಗ ಒಂದು ವರ್ಷ ಆತ್ರಿ.
ಒಂದು ವರ್ಷದಿಂದ ಇದನ್ನೆಲ್ಲ ಕಟ್ತಾ ಇದ್ದಾರೆ. ಹಾಂ ಹಾಂ
ವರ್ಷ ಆತ್ ಚಾಲೂ.
ಹಾಂ. ಅಂದರೆ ಅವೆಲ್ಲ ಚೆನ್ನಮ್ಮ ಅವರ ಅಂದರೆ ಹೋರಾಡ್ತಾ ಇರೋ ಪುತ್ಥಳಿಗಳು.
ಅವೆಲ್ಲ ಚೆನ್ನಮ್ಮನ ಇದು ಹ್ಞೂ ಮೂರ್ತಿ ರೀ ಅವೆಲ್ಲ.
ಹಾಂ ಹಾಂ, ಓಕೆ.
ಎಲ್ಲ ಇದನ್ನ ಮಾಡ್ಯಾರ ಈಗೆಲ್ಲ.
ಹಾಂ ಹಾಂ.
ಇನ್ನ ಪ್ಯಾಕ
ಇನ್ನೂ ಓಪನ್ ಮಾಡಿಲ್ಲ, ಉದ್ಘಾಟನೆ ಏನೂ ಮಾಡಿಲ್ಲ.
ಇನ್ನೂ ಇನ್ನೂ ಮಾಡಿಲ್ಲ.
ಹಾಂ ಹಾಂ.
ಓಪನಿಂಗ್ ಮಾಡುವಾಗ ತೆಗ್ಯಾರ.
ಯಾವಾಗ ಓಪನಿಂಗ್ ಇರೋದು ಇದು?
ಒಟ್ಟು ಆಗಸ್ಟ್ ಆಗೋದೈತ್ರಿ ನಾತಾರ ಒಟ್ಟು.
ಆಗಸ್ಟ್ ಮಂತಲ್ಲಿದೆ.
ಹ್ಞೂ.
ಹಾಂ ಹಾಂ. ಅದೇ ಸ್ವಾತಂತ್ರ್ಯ.
ಇದೆಲ್ಲ ಕಲ್ಲಿಂದ ಮುಗಿಬೇಕಲ್ರಿ. ಎಲ್ಲ ಕೆಲಸ ಮುಗಿತಿಲ್ಲ.
ಹಾಂ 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 ಹಾಂ. ಚೆನ್ನಾಗಿ ನಿರ್ಮಾಣ ಮಾಡ್ತಿದ್ದಾರೆ, ಚೆನ್ನಾಗಿದೆ.
ಚೆನ್ನಾಗಿ ಯಾವ ಚಲನ್ರಿ ಇದು?
ನಮ್ಮದು ಸ್ವೀಟ್ ಆರ್ಟ್ಸ್ ಅಂತೂ ಅಂತ ಇದೆ, ಸಣ್ಣ ಚಾನಲ್ ಇದೆ ಅಷ್ಟೇ, ದೊಡ್ಡದೇನು ಫೇಮಸ್ ಏನಿಲ್ಲ, ಸುಮ್ಮನೆ ಚಿಕ್ಕದಷ್ಟೇ.
ಹಾಂ ಹಾಂ.
ಸೊ ಈ ಕಡೆ ಬಂದರೆ ಇಲ್ಲೆಲ್ಲ ನೋಡಿ ಇದೆಲ್ಲ ಮಾಡಿದ್ದಾರೆ. ಬಟ್ ಇದನ್ನ ಯಾವುದು ಯಾವುದು ಕೂಡ ಓಪನ್ ಮಾಡಿಲ್ಲ. ಅದೇ ಆಗಸ್ಟ್ ಹದಿನೈದಕ್ಕೆ ಇದನ್ನೆಲ್ಲ ಓಪನ್ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ನೋಡಿ ಇಲ್ಲಿ ಪಿರಂಗಿ ಅದನ್ನೆಲ್ಲ ಕೂಡ ಇಟ್ಟಿದ್ದಾರೆ. ಇದೆಲ್ಲ ಇವಾಗ ಕಟ್ತಾ ಇದ್ದಾರೆ, ಹೋಗ್ಬೋದು ಅನಿಸುತ್ತೆ, ಹೋಗೋಣ ಬನ್ನಿ. ನೋಡಿ ಹೀಗಿದೆ, ಇದೆಲ್ಲ ಮಾಡ್ತಾ ಇದ್ದಾರೆ. ಸೊ ನಾನಿವಾಗ ರಾಣಿ ಚೆನ್ನಮ್ಮ ಅವ್ರ ಸಮಾಧಿ ಎಲ್ಲ ನಿಮಗೆ ತೋರಿಸಿದ್ದಾಯಿತು. ಮತ್ತು ಇಲ್ಲೇ ಯಾವುದೋ ಒಂದು ಇಲ್ಲಿಂದ ಯಾವುದು ಕಿತ್ತೂರಿಗೆ ಒಂದು ಸುರಂಗ ಮಾರ್ಗ ಇದೆಯಂತೆ, ಬಟ್ ಅದು ನನಗೆ ಗೊತ್ತಿಲ್ಲ. ಇಲ್ಲಿ ಯಾರೋ ಒಬ್ಬರು ಬರ್ತಾರೆ, ಕೇಳೋಣ. ಅಣ್ಣ, ಈ ಬೈಲಹೊಂಗಲದಿಂದ ಕಿತ್ತೂರಿಗೆ ಯಾವುದೋ ಒಂದು ಸುರಂಗ ಮಾರ್ಗ ಇದೆಯಂತಲ್ಲ, ಇಲ್ಲಿಂದ ಎಲ್ಲಿದೆ?
ಅದು ಹಂಗೆ ಅಂತಾರೆ ಒಟ್ರೆ, ಅದು ಏನಿಲ್ಲ.
ಹಾಂ ಹಾಂ
ಅದು ಅಂತಾರೆ. ಅಲ್ಲಿ ಇಲ್ಲಿ ಹುಡೇದ ಬಾವಿ ಅಂತಿದೆ, ಅಲ್ಲಿದೆ.
ಹಾಂ ಹಾಂ. ನೋಡ್ಬೋದಾ?
ಹಾಂ, ನೋಡ್ಬೋದು.
ಕಾಣುತ್ತಾ ಕ್ಲೀನಾಗಿ?
ಹಾಂ, ಕಾಣುತ್ತೆ. ಈಗ ಇಂಥ ಟವರ್ ಇದೆಯಲ್ಲ, ಇಂಥದ್ದು ನಿನ್ನ ಇನ್ನೊಂದು ಟವರ್ ಇದೆ.
ಹಾಂ ಹಾಂ
ಹಿಂಗೆ ಹೋಗಿ ಕಾಸಿ ಬಲ್ಗಡೆ ರೈಟ್ ಹೋಗೋದು, ಅಲ್ಲಿ ಲೆಫ್ಟ್ ಇದೆ ಅಲ್ಲಿ.
ಹಾಂ ಹಾಂ. ಇದೆಯಾ?
ಹ್ಞೂ, ಚೆನ್ನಮ್ಮನ ಬಾವಿ ಅಂತ ಹಾಂ, ಅಷ್ಟನ್ನೇ ಅಲ್ಲಿ ತೋರಿಸ್ತಾರೆ.
ಓಕೆ. ಚೆನ್ನಮ್ಮನ ಬಾವಿ. Okay okay.
ಯಾವ್ದು ನಿಮ್ಮದು?
ಚಿತ್ರದುರ್ಗ.
ಹ್ಞೂ.
ಸೊ ಅಲ್ಲಿ ಯಾವುದೋ ಚೆನ್ನಮ್ಮನ ಬಾವಿ ಅಂತ ಇದೆಯಂತೆ, ಅಲ್ಲಿಗೆ ಹೋಗಿ ತೋರಿಸ್ತೀನಿ. ನಾನು ಕೂಡ ನೋಡಿಲ್ಲ, ಬನ್ನಿ ನೋಡೋಣ ಅದು ಯಾವ ಥರ ಇದೆಯೋ ಏನೋ ಅಂತ. ಇಲ್ಲಿ ಒಂದು ರಾಣಿ ಚೆನ್ನಮ್ಮ ಅವ್ರದ್ದು ಒಂದು ಸುರಂಗ ಮಾರ್ಗ ಇದೆಯಂತೆ, ಅದನ್ನು ತೋರಿಸೋದಕ್ಕೆ ಅಣ್ಣವರು ಮುಂದೆಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸಂಧಿ ಒಳಗಡೆ ಎಲ್ಲ. ಸೊ ಎಲ್ಲಿದೆ ಅಂತ ಗೊತ್ತಿಲ್ಲ. ಓ ಹೋ ಹೋ, ಇದೇನು ಗುರು ಇಂಥ ಸಂಧಿ ಒಳಗಡೆ ಎಲ್ಲ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಯಾವುದೋ ಒಂದು ಮನೆ ಒಳಗಡೆ ಇದ್ದಂಗಿದೆ, ಬೀಗ ಹಾಕಿದ್ದಾರೆ. ಓ ಇದಾ? ಹಾಂ ಹಾಂ ಹಾಂ.
ನೀವೆಲ್ಲಿಂದ ಬಂದಿರಿ?
ನಾನು ಚಿತ್ರದುರ್ಗದಿಂದ ಬಂದಿದ್ದೀನಿ.
ಹೌದಾ?
ಹಾಂ,
ತಡ್ರಿ, ಸುತ್ತು ಕೊಡ್ತೇನೆ.
ಏ ಮುಬಾರಕ ಇದ್ರ
ಕೀ ಇದೆಯಾ ಇದ್ರದ್ದು?
ಸ್ವಲ್ಪ ಚಾವಿ ಕೊಡು ಸರ್.
ಸೊ ಸುರಂಗ ಮಾರ್ಗ ಹತ್ರ ಬಂದೆ. ಇದು ಒಂದು ಬಾವಿ ಇದು. ಇಲ್ಲಿ ಯಾರನ್ನೂ ಕೂಡ ಒಳಗಡೆ ಬಿಡೋದಿಲ್ಲ. ಸೊ ಇದನ್ನು ಸೇಫ್ಟಿಯಾಗಿ ಕೀ ಹಾಕೊಂಡಿರ್ತಾರೆ. ಇಲ್ಲಿ ಒಂದು ಮನೆ ಇದೆಯಲ್ಲ, ಈ ಮನೆ ಹತ್ರ ಕೇಳಿದರೆ ಕೇಳಿದರೆ ಮಾತ್ರ ಕೊಡ್ತಾರೆ ಅಷ್ಟೇ. ಸೊ ಒಳಗಡೆ ಹೋಗೋಣ. ನೋಡಿ ಇಲ್ಲಿದೆಯಲ್ಲ, ಇದೆ ನೋಡಿ ಸುರಂಗ ಮಾರ್ಗ. ಬಟ್ ಇವಾಗ ಇದು ಏನು ಬಾವಿ ಆಗಿದೆಯೋ ಏನಾಗಿದೆಯೋ ಗೊತ್ತಿಲ್ಲ. ತುಂಬ ನೀರು ತುಂಬಿದೆ ಇವಾಗೆಲ್ಲ. ನೋಡಿ ಹೇಗಿದೆ. ಸೊ ಏನಂತ ಗೊತ್ತಿಲ್ಲ, ಇದು ಬಾವಿನೇ ಇರ್ಬೋದು ಅನಿಸುತ್ತೆ. ಸೇಫ್ಟಿಯಾಗಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಯಾರನ್ನೂ ಕೂಡ ಇಲ್ಲಿ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಇದನ್ನು ನೀರು ಯಾರು ಬಳಸೋದಿಲ್ವಾ?
ಇಲ್ಲ, ಬಳಸೋದಿಲ್ಲ.
ಬಳಸೋದಿಲ್ವಾ?
ಮಲಿನಾಗಿತ್ತು, ಈಗ ಸ್ವಚ್ಛ ಮಾಡಿದ್ದಾರೆ ಇದನ್ನು.
ಹಾಂ ಹಾಂ ಹಾಂ.
ಸರಿ ಸುಮಾರು ಒಂದು ಐದಾರು ವರ್ಷದಲ್ಲಿ, ಈಗ ಒಂದು ಎರಡು ಮೂರು ವರ್ಷದಲ್ಲಿ ಇದನ್ನು ಡೆವಲಪ್ ಮಾಡಿದ್ದಾರೆ.
ಒಂದು ವರ್ಷದಿಂದ ಇದನ್ನೆಲ್ಲ ರೆಡಿ ಮಾಡಿದ್ದಾರಾ ಇದನ್ನು? ಹಾಂ ಹಾಂ.
ಇನ್ನು ಇದ್ರ ಬಗ್ಗೆ ರೆನೋವೇಷನ್ನು ಕೆಲವೊಂದು ಇವನ್ನೆಲ್ಲ ಮಾಡಬೇಕಾಗಿತ್ತು ರೀ.
ಓಕೆ ಓಕೆ ಹಾಂ ಹಾಂ
ಅದ್ರ ಬಗ್ಗೆ ತಿಳುವಳಿಕೆ ಕೊಡೋದು ಅಗತ್ಯ ಇದೆ ಸದ್ಯಕ್ಕೆ.
ಹಾಂ ಹಾಂ ಹಾಂ. ಅದೇ ಸಿಂಪಲ್ಲಾಗಿ ಏನಾದರೂ ಒಂದು ಬೋರ್ಡ್ ಥರ ಹಾಕ್ಬಿಟ್ರೆ.
ಮೊದಲಿತ್ತು, ಈಗ ರೆನೋವೇಷನ್ ಮಾಡೋ ಸಲುವಾಗಿ ಇದನ್ನೆಲ್ಲ ಇದನ್ನು ಮಾಡಿದ್ದಾರೆ.
ಹಾಂ,
ಈಗ ಜಸ್ಟ್ ಈಗೆಲ್ಲ ಜಸ್ಟ್ ಈಗ ಒಂದು ನನಗನ್ಸ್ಬಿಟ್ಟು ಒಂದು ವರ್ಷದಲ್ಲಿ ಇದನ್ನೆಲ್ಲ ಮಾಡಿದ್ದಾರೆ, ಡೆವಲಪ್ಮೆಂಟ್ ಮಾಡಿ.
ತೆಗೆದುಬಿಟ್ಟಿದ್ದಾರೆ. ಹ್ಞೂ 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 ಹ್ಞೂ.
ಮೊದಲು ತುಂಬ ಕೊಳಚೆ ಎಲ್ಲ ಇತ್ತು, ಅದನ್ನೆಲ್ಲ ಚೆನ್ನಾಗಿ ಇದನ್ನು ಮಾಡಿ ಈಗ ಸದ್ಯಕ್ಕೆ ಡೆವಲಪ್ ಮಾಡತ್ತಿದ್ದಾರೆ.
ಹಾಂ ಹಾಂ.
ಇನ್ನೊಂದು ಒಂದು ವರ್ಷದೊಳಗೆ ಇದನ್ನೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಡೆವಲಪ್ ಮಾಡಿದ್ದಾರೆ, ಚೆನ್ನಾಗಿ ಮಾಡ್ತಾರೆ. ಓಕೆ ಓಕೆ.
ಒಳಗಡೆ ಸುರಂಗ ಮಾರ್ಗ ಇದೆ ಅನ್ನೋ ಒಂದು ಇದಿದೆ ಇಲ್ಲಿಂದ ಕಿತ್ತೂರಿಗೆ.
ಹ್ಞೂ. ಹಾಂ, ಇದು ವರ್ಷದ ಮುನ್ನೂರ ಅರವತ್ತೈದು ದಿನವೂ ನೀರಿರುತ್ತಾ ಬೇಸಿಗೆನಲ್ಲಿ?
ಸದಾ ಹೀಗೆ ಇರ್ತಾರೆ. ನಾನು ನೋಡುವಾಗ, ನಾನು ಚಿಕ್ಕಂದಿಂದ ನೋಡುವಾಗಿಂದ ಹಿಂಗೆ ಇದೆ, ಕಡಿಮೆ ಏನಾಗಿಲ್ಲ, ಇವತ್ತಿನವರೆಗೂ ಕಮ್ಮಿ ಆಗಿಲ್ಲ, ಎಷ್ಟಿದೆ ಅಷ್ಟೇ ಇದೆ.
ಸದಾ ಹೀಗೆ ಇರುತ್ತೆ, ಹಿಂಗೆ ಇದೆ, ನೀರು ಕಡಿಮೆ ಆಗಿಲ್ಲ. ಹಾಂ ಹಾಂ, ಸರಿ.
ಮೊದಲು ತುಂಬ ಗಲೀಜಾಗಿತ್ತು, ಈಗ ಸ್ವಲ್ಪ ಅದ್ರ ಬಗ್ಗೆ ಬೆಳಕನ್ನು ಚೆಲ್ತಾ ಇದ್ದಾರಲ್ಲ ಚೆನ್ನಮ್ಮನ ಇತಿಹಾಸದ ಬಗ್ಗೆ, ಅದಕ್ಕೆ ಈಗ ಮತ್ತೇನೋ ಅದ್ರ ಬಗ್ಗೆ ಹೆಚ್ಚಿಗೆ ಇದು ನಡೆದದ್ರಿ.
ಹಾಂ, ಅದೇ ಸರ್ಕಾರ ಅಭಿವೃದ್ಧಿ ಮಾಡಿದೆ. ಹಾಂ ಹಾಂ, ಹೌದೌದೌದು. ಹ್ಞೂ ಹ್ಞೂ. Okay okay.
ಆಮೇಲೆ ಇನ್ನು ಬರೋ ವರ್ಷದಲ್ಲಿ ಈಗ ಒಂದು ಐದಾರು ತಿಂಗಳ ಒಳಗನೆ ಇದನ್ನೆಲ್ಲ ಚೆನ್ನಾಗಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಕೊಪ್ಪರಿಗೆ ಅಂದರೆ?
ಏಳು ಕೊಪ್ಪರಿಗೆ ಅಂದ್ರೆ ಬಂಗಾರ ಅವರು ನಿಧಿ ಇಟ್ಟಿರ್ತಾರೆ ಅಲ್ಲಿ, ಅದ ಅಂತ ಅನ್ನೋ ಪ್ರತೀತಿ.
ಹಾಂ ಹಾಂ.
ಅದು ಆಯಿತೋ ಇಲ್ಲೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈತ ಅದು ರಟ್ಟರ್ ಸರ್ ತಾಯಿದು, ರಾಜಮಾತೆದು ಮನೆ ದೇವರು ಇದದು ಕರುಗುಡಿದು
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಅವಾಗಿಂದ ಐತ್ರಿ. ಈಗ ಸದ್ಯಕ್ಕೆ ಅದ ಅಲ್ಲಿ ಹಿಂದೆ ಇದು ಐತಿ, ಇನ್ನೂ ಡಿಸ್ಕ್ರಿಪ್ಷನ್ಸ್ ಐತಿ, ಎಲ್ಲ ಐತಿ.
ಹಾಂ, ಬರ್ದಿದ್ದಾರಾ? ಹ್ಞೂ, ಅದಿದ್ದರೆ ಓಕೆ. ಅದೆಲ್ಲ ನೋಡ್ಕೊಂಡು ಹೆಂಗಾದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಬಿಡ್ಬೋದು.
ಹ್ಞೂ ಕಲ್ಗುಡಿ ಅಥವಾ ಕರಿಗುಡಿ
ಹ್ಞೂ. ಇವೆಲ್ಲ ಮನೆ ಇದಾವಲ್ಲ, ಇವೆಲ್ಲ ಎಷ್ಟು ವರ್ಷದವು ಈ ಥರ ಇದಾವಲ್ಲ?
ಸುಮಾರು ಇನ್ನೂರು ವರ್ಷದಿಂದ ಅದಾವೆ.
ಇನ್ನೂರು ವರ್ಷದಿಂದನೂ ಇದಾವಲ್ವಾ?
ಹ್ಞೂ
ಈ ಕಡೆ ತುಂಬ ಹಳೇ ಕಾಲದ ಮನೆಗಳು ಇದು ಇದ್ದಾವೆ.
ಹೌದು, ಹಳೆ ಕಾಲದ ಮನೆಗಳು ಈಗೆಲ್ಲ ಬಿತ್ಕೊಂಡು ಹೋಗ್ತಾ ಇದ್ದಾವ್ರಿ ಅವು.
ಹಾಂ ಹಾಂ.
ಇನ್ನೂರು
ಅಂದರೆ ಈ ಕಡೆ ತುಂಬ ಈ ಥರ ಹೆಂಚಿನ ಮನೆ ತುಂಬ ಇದಾವಲ್ವ ಈ ಕಡೆ ಸೀಟ್?
ಈಗ ಡೆವಲಪ್ ಆಗ್ತದೆ.
ಹಾಂ ಹಾಂ
ಉಳ್ಕಿದ ಕಡೆ ನೋಡ್ಬೇಕಂದ್ರೆ ಈಗ ನೀವು ಗೋಕಾಕ್ ಆಗಲಿ, ರಾಮದುರ್ಗ, ಈ ಕಡೆ ಸವದತ್ತಿ ನೋಡ್ಬೇಕಂದ್ರೆ ಬೈಲಹೊಂಗಲ ಭಾಳ ಡೆವಲಪ್ ಆಗಿದೆ.
ಹಾಂ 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 ಓಕೆ ಓಕೆ.
ಅಷ್ಟೊಂದು ಫೆಸಿಲಿಟೀಸ್ ಇಲ್ಲ ನಮ್ಮ ಬೈಲಹೊಂಗಲ ತಾಲೂಕಿಗೆ.
ಹ್ಞೂ
ದೊಡ್ಡ ಕಾರ್ಖಾನೆ ಆಗಲಿ, ರೈಲ್ವೆ ಹಳೆ ಆಗಲಿ, ಇಂಥವು ಇಲ್ಲದೇ ಇದ್ರೂ ನಮ್ಮದಲ್ಲೇ ಸ್ವಲ್ಪ ಡೆವಲಪ್ಮೆಂಟ್ ಇದೆ, ಚೆನ್ನ ಚೆನ್ನಾಗಿದೆ, ಭಾಳ ಡೆವಲಪ್ ಆಗಿದೆ.
ಹಾಂ ಅಂದರೆ ಡೆವಲಪ್ ಆಗಿದೆ. ಹ್ಞೂ ಹ್ಞೂ
ಈಗೊಂದು ಸುಮಾರು ಸರ್ ಸುಮ್ ಮೂವತ್ತು ವರ್ಷದ ಒಳಗಡೆ ಬೈಲಹೊಂಗಲ ಭಾಳ ಡೆವಲಪ್ ಆಗಿದೆ.
ಹೌದೌದು ಹೌದು. ಹ್ಞೂ ಸೊ ಬೈಲಹೊಂಗಲದಲ್ಲಿ ಏನೇ ನೋಡಬೇಕು ಅದನ್ನೆಲ್ಲ ನೋಡಿಕೊಂಡು ಇವಾಗ ನಾನು ಗೋಕಾಕ್ ಕಡೆ ಹೋಗ್ತಾ ಇದ್ದೀನಿ. ಗೋಕಾಕ್ ಕಡೆ ಹೋಗ್ಬೇಕಾದ್ರೆ ಒಂದು ಟೀ ಸ್ಟಾಲ್ ಕಾಣ್ತು. ಅಣ್ಣವರು ಕರೆದು ನನಗೆ ಇವಾಗ ಒಂದು ಟೀ ಕೊಟ್ಟಿದ್ದಾರೆ. Thank you ಅಣ್ಣ, ತುಂಬ ಖುಷಿ ಆಯಿತು. ನಿಮ್ಮ ಹೆಸರು?
ಮಡಿವಾಳಿ.
ಮಡಿವಾಳಿ. ಹೆಸರು ಮಾತ್ರ ಡಿಫ್ರೆಂಟ್ ಆಗಿದೆ. ಟೀ ಮಾತ್ರ ಅದ್ಭುತವಾಗಿದೆ. ತುಂಬ ಖುಷಿ ಆಯ್ತು ಅಣ್ಣ, thank you. So ಇಲ್ಲಿ ನೋಡಿ ಅಂಗಡಿ ಹತ್ರ ಎಲ್ಲ ಬರ್ದಾಕಿದ್ದಾರೆ, ಎಷ್ಟು ಚೆನ್ನಾಗಿ ಬರ್ದಿದ್ದಾರೆ ನೋಡಿ. ಸೊ ಇವಾಗ ಇದನ್ನು ಎಳ್ನೀರು ಕುಡ್ಕೊಂಡು ಗೋಕಾಕ್ ಕಡೆ ಹೊರಡೋಣ. ಗೋಕಾಕ್ ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ ಅಣ್ಣ?
ನಲ್ವತ್ತು ನಾಲ್ಕು ಕಿಲೋಮೀಟ್ರ್, ನಲ್ವತ್ತೆರಡು ಕಿಲೋಮೀಟ್ರ್.
ನಲ್ವತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ಗೋಕಾಕ್ ಇಲ್ಲಿಂದ ಒಂದು ಐದಾರು ಕಿಲೋಮೀಟ್ರ್ ಅಷ್ಟೇ ಇರ್ಬೋದು. ಸೊ ಬಿಸಿಲು ಅಂದರೆ ಎಷ್ಟು ಬಿಸಿಲು ಗೊತ್ತಾ, ಟ್ರಾವೆಲಿಂಗ್ ಮಾಡೋದಕ್ಕಾಗ್ತಾಯಿಲ್ಲ, ಅಷ್ಟೊಂದು ಬಿಸಿಲಿದೆ. ಹಾಗಾಗಿ ಒಂದು ಜ್ಯೂಸ್ ಕುಡಿಯೋಣ ಅಂತ ಬಂದೆ, ಪೈನಾಪಲ್ ಜ್ಯೂಸು. ಯು ಪಿ ಏ ಗುರು, ಇವರಿಗೆ ಕನ್ನಡ ಬರಲ್ಲ, ನನಗೆ ಹಿಂದಿ ಬರಲ್ಲ. ಏಕ್ ಜ್ಯೂಸ್ they ದೋ ಏಕ್. ಕಿತ್ನಾ? ಬೀಸ್ ರೂಪಾಯಿ. ಇದು ಬೀಸ್ ರೂಪಾಯಿ ಅಂತೆ ಗುರು, ಇಪ್ಪತ್ತು ರೂಪಾಯಿ ಅಂತೆ. ನಾನಿವಾಗ ನಿಮಗೆ ತೋರ್ಸೋದಕ್ಕೆ ಹೋಗ್ತಾ ಇರೋದು ಗೋಕಾಕ್ ಫಾಲ್ಸ್ ಇದೆಯಲ್ಲ, ಫಾಲ್ಸ್ ಹತ್ರ ಹೋಗಬೇಕು. ಫಾಲ್ಸ್ ಇಲ್ಲಿಂದ ಹನ್ನೆರಡು ಕಿಲೋಮೀಟರ್ ಇದೆ. ಸೊ ಸಿಟಿ ಒಳಗಡೆ ಹೋಗಬೇಕು ಅನಿಸುತ್ತೆ, ಗೊತ್ತಿಲ್ಲ. ತುಂಬ ಅಂದರೆ ತುಂಬ ಬಿಸಿಲಿದೆ. ಬನ್ನಿ ಸಿಟಿ ಒಳಗಡೆ ಹೋಗಿ ಆ ನಂತರ ಹೋಗ್ಬೇಕನ್ನೋ ಗೊತ್ತಿಲ್ಲ. ಇವಾಗ ಗೋಕಾಕ್ ಫಾಲ್ಸ್ ಹತ್ರ ಅಲ್ಲಿಗೆ ಹೋಗೋಣ. ತುಂಬ ಹಪ್ಪಿದೆ ಅಂತ ಹೇಳ್ತಾ ಇದ್ರು, ಒಂದು ಐದಾರು ಕಿಲೋಮೀಟರು. ಬನ್ನಿ ಹೋಗಿ ನೋಡೋಣ. ಗೋಕಾಕ್ ಸಿಟಿ ಎಲ್ಲ ಬಿಟ್ಟು ಅಲ್ಲಿಂದ ನಾನು ಗೋಕಾಕ್ ಫಾಲ್ಸ್ಗೆ ಹೋಗ್ತಾ ಇದ್ದೀನಿ. ಗೋಕಾಕ್ ಸಿಟಿಯಿಂದ ಒಂದು ಐದಾರು ಕಿಲೋಮೀಟರ್ ಎಷ್ಟು ಹಪ್ಪಿದೆ ಅಂದರೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ಇದರಲ್ಲಿ ಸೈಕಲ್ ತಳ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು ಮೂರು ಕಿಲೋಮೀಟರ್ ಹೋದರೆ ಫಾಲ್ಸ್ ಸಿಗುತ್ತೆ. ಸೊ ಇಲ್ಲಿಂದ ಒಂದು ನೇಚರ್ ನೋಡಿ ಹೆಂಗೆ ಕಾಣ್ತಾ ಇದೆ. ಅಲ್ಲಿ ಸನ್ರೈಸ್ ಆಗ್ತಾ ಇದೆ. ಅಲ್ಲಿ ಮಾರ್ಕಂಡೇಯ ನದಿ ಹರಿತಾ ಇದೆ ನೋಡಿ. ಈ ಕಡೆ ಎಲ್ಲ ತೆಂಗಿನ ತೋಟ ಇದೆ. ಫುಲ್ಲು ಬೆಟ್ಟದ ಮೇಲೆಲ್ಲ ತೆಂಗಿನ ಗಿಡ ಇಟ್ಬಿಟ್ಟಿದ್ದಾರೆ ಗುರು ಇಲ್ಲಿ. ಇಲ್ಲಿಂದ ಇವಾಗ ಹೀಗೆ ಸೈಕಲ್ ತಳ್ಕೊಂಡು ಹೋಗಬೇಕು. ಒಂದು ಎರಡು ಕಿಲೋಮೀಟ್ರ್ ಬಂದೆ. ಬೆಳಗ್ಗೆ ಆರು ಗಂಟೆಗೆ ಶುರು ಮಾಡಿದೆ. ಇನ್ನೊಂದು ಸ್ವಲ್ಪ ದೂರ ಮುಂದೆ ಹೋದರೆ ಅಲ್ಲಿಂದ ಮತ್ತೆ ಡೌನ್ ಸಿಗುತ್ತೆ ಅನಿಸುತ್ತೆ. ಬನ್ನಿ ಹೊರಡೋಣ ಇವಾಗ. ನೀರು ಬೇರೆ ಇಲ್ಲ, ಎಲ್ಲ ಖಾಲಿ ಆಗಿದೆ. ಈ ರಸ್ತೆನಲ್ಲಿ ಒಬ್ಬನೇ ಹೋಗ್ತಾ ಇದ್ದೀನಿ. ಅಣ್ಣ ಯಾರೋ ರನ್ನಿಂಗ್ ಮಾಡ್ತಾವ್ರೆ.
ಸೊ ಫೈನಲಿ ನಾನು ಇವಾಗ ಗೋಕಾಕ್ ಫಾಲ್ಸ್ ಹತ್ರ ಇದ್ದೀನಿ. ಸೊ ಇಲ್ಲಿಂದ ನೋಡ್ತಿರಲ್ಲ, ಇಲ್ಲಿಂದ ಒಳಗಡೆ ಹೋದರೆ ಗೋಕಾಕ್ ಫಾಲ್ಸ್ ಇದೆ. ಅದಕ್ಕಿಂತ ಮುಂಚೆ ನಾನು ಬೆಳಗ್ಗೆಯಿಂದ ಟೀ ಕುಡ್ದಿಲ್ಲ, ಒಂದು ಟೀ ಕುಡ್ಕೊಂಡು ಆಮೇಲಿಂದ ಗೋಕಾಕ್ ಫಾಲ್ಸ್ ನೋಡೋದಕ್ಕೆ ಹೋಗೋಣ ಬನ್ನಿ. ಘಟಪ್ರಭಾ ಮೇಲ್ಗಡೆಯಿಂದ ಕೆಳಗಡೆ ಧುಮುಕ್ತಾ ಇದೆಯಲ್ಲ, ಅದನ್ನು ತೋರ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಇಲ್ಲಿ ಒಂದು ಪ್ರಾಚೀನ ಕಾಲದ ಟೆಂಪಲ್ ಇದೆ ನೋಡಿ. ಯಾವುದಿದು ಟೆಂಪಲ್? ಇದು ಮಹಾಲಿಂಗೇಶ್ವರ ಟೆಂಪಲ್. ಸೊ ಇಲ್ಲಿ ನಾವು ನೋಡ್ತಾ ಇರೋದು ಮಹಾಲಿಂಗೇಶ್ವರ ಟೆಂಪಲ್ಲು. ಇದು ಕೂಡ ಒಂದು ಪ್ರಾಚೀನ ಕಾಲದ ದೇವಾಲಯ. ಮತ್ತು ಇಲ್ಲೂ ಕೂಡ ಒಂದು ಟೆಂಪಲ್ ಇದೆ ನೋಡಿ. ಇಲ್ಲಿ ಸ್ಲಿಪ್ಪರ್ ಬಿಡಬೇಕಂತೆ. ಇಲ್ಲಿಂದ ಒಳಗಡೆ ಹೋಗೋಣ ಬನ್ನಿ. ಸೊ ಇದೇ ಜಾಗದಾಗೆ ಫಾಲ್ಸ್ ಇದೆ. ಇಲ್ಲಿ ಒಂದು ಮಹಾಲಿಂಗೇಶ್ವರ ಟೆಂಪಲ್ ಇದೆ. ಫಸ್ಟು ದೇವರ ದರ್ಶನ ಮಾಡೋಣ ಬನ್ನಿ. ಸೊ ತುಂಬ ಹಳೆ ಪ್ರಾಚೀನ ಕಾಲದ ದೇವಾಲಯ ಇದು. ಸೊ ಇಲ್ಲಿ ಒಂದು ನಂದಿ ವಿಗ್ರಹ ಇದೆ. ಇಲ್ಲಿಂದ ಇವಾಗ ಫಾಲ್ಸ್ ಕಡೆ ಹೋಗೋಣ. ಇದ್ರ ಹೆಸರು ಬಂದು ಮಹಾಲಿಂಗೇಶ್ವರ ಟೆಂಪಲ್ಲು. ಇದನ್ನು ಯಾರು ಕಟ್ಟಿದಾರಂತ ಗೊತ್ತಿಲ್ಲ, ಒಂದೇ ರಾತ್ರಿಗೆ ಕಟ್ಟೋಗಿದಾರಂತೆ. ಬಟ್ ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಅದು ಒಂದೇ ರಾತ್ರಿಗೆ ಇದೆಲ್ಲ ನಿರ್ಮಾಣ ಮಾಡೋದಕ್ಕೆ ಅದು ಇಂಪಾಸಿಬಲ್. ಸೊ ಅವ್ರು ಹೇಳಿದ್ದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಒಂದೇ ರಾತ್ರಿಗೆ ಕಟ್ಟಿದಾರಂದರೆ ಅದು ಅಸಾಧ್ಯ, ಆಗೋದೇ ಇಲ್ಲ ಅನಿಸುತ್ತೆ. ಬಟ್ ಏನೋ ಆಗಿನ ಕಾಲದಲ್ಲಿ ಆ ಜನಸಂಖ್ಯೆ ಅವರೆಲ್ಲ ಸೇರ್ಕೊಂಡು ಕಟ್ಟಿರ್ಬೋದು. ಬಟ್ ಲಾಸ್ಟ್ ಟೈಮ್ ಬಂದಾಗ ಇದು ಇದೆಲ್ಲ ಓಪನ್ ಇತ್ತು, ಅಲ್ಲಿಗೆಲ್ಲ ಹೋಗ್ಬೋದಿತ್ತು. ಇವಾಗ ಇದನ್ನೆಲ್ಲ ಕ್ಲೋಸ್ ಮಾಡಿದ್ದಾರೆ. ಅಲ್ಲಿ ಬೀಗನೂ ಕೂಡ ಹಾಕಿದ್ದಾರೆ, ಆ ಕಡೆ ಹೋಗೋದಕ್ಕಾಗೋದಿಲ್ಲ. ಇಲ್ಲಿಂದ ಒಂದು ವ್ಯೂ ಇದೆ, ಆ ಕಡೆ ಹೋಗೋಣ ಬನ್ನಿ. ಇಲ್ಲಿಂದ ಹೇಗೆ ಕಾಣ್ತಾ ಇದೆ ನೋಡು ಗುರು ಇದು, ಯಪ್ಪ ಭಯ ಆಗುತ್ತೆ ಇಲ್ಲಿಂದ ನೋಡ್ತಾ ಇದ್ರೆ. ಸಖತ್ತಾಗಿದೆ. ಸೊ ನೋಡಿ ಇಲ್ಲೆಲ್ಲ ಕ ವಿದ್ಯುತ್ ತಯಾರು ಮಾಡ್ತಾರೆ ಅನ್ಸುತ್ತೆ ಇಲ್ಲೆಲ್ಲ. ಎಷ್ಟು ಚೆನ್ನಾಗಿದೆ, ವಾವ್, ಹೇಗೆ ಕಾಣ್ತಾ ಇದೆ ನೋಡಿ.
ಸೊ ಯಾವುದೋ ಗೊತ್ತಿಲ್ಲ, ಇಲ್ಲೊಂದು ಮದುವೆ ನಡೀತಾ ಇತ್ತು, ಅಲ್ಲಾರು ನನ್ನ ವಿಚಾರಿಸಿದ್ರು. ಸರಿ ನಾಷ್ಟ ಮಾಡ್ಕೊಂಡೋಗಿ ಅಂತೇಳಿ ನಾಷ್ಟ ಕಳಿಸಿದ್ರು. ಈ ಕಡೆ ಬಂದೆ ನಾಷ್ಟ ಮಾಡಿ ಅಂತ. ಸೊ ನಾಷ್ಟ ಮಾಡ್ತಿದ್ದಾರೆ ಈ ಕಡೆ. ಬೆಳಗ್ಗೆ ನಾಷ್ಟ ಉಪ್ಪಿಟ್ಟು ಮತ್ತು ಅದೇನೋ ಖಾರದ್ದು ಮಂಡಕ್ಕಿ ಮಾಡ್ತಾರಲ್ಲ ಅದಿರುತ್ತೆ ಇಲ್ಲಿ. ಸೊ ನಾಷ್ಟ ಮಾಡ್ಕೊಂಡು ಹೋಗೋಣ. ಇಲ್ಲಿ ಒಂದು ಉತ್ತರ ಕರ್ನಾಟಕದ ಒಂದು ಪ್ರಸಿದ್ಧವಾದ ಊಟ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ಕುತ್ಕೊಂಡು ಮಾಡ್ತಾ ಇದ್ದಾರೆ ನೋಡಿ. ಏನು ಖಡಕ್ ರೊಟ್ಟಿನಾ ಇದು? ರೊಟ್ಟಿನಾ ಚಪಾತಿ? ಹಾಂ, ವಿಡಿಯೋ ಮಾಡ್ತಾ ಇದ್ದೀವಿ ನಾವು. ಹಾಂ
ನೀವ್ ಯಾಕೆ ಬಿಡತ್ತೀಯ?
ಹಾಂ ಎಲ್ಲ ಟಿ ವಿಗೆ, ಟಿ ವಿ ನೈನಾಗೆ ಎಲ್ಲದ್ರಾಗೂ ಬರ್ತೀರಾ ನೀವು. ಇವತ್ತು ರಾತ್ರಿಗೆ ಟಿ ವಿ ನೈನಾಗ ಬರ್ತೀರಿ ನೀವೆಲ್ಲ ನೋಡಿ. ಸೊ ಉತ್ತರ ಕರ್ನಾಟಕ ಕಡೆ ಬಂದರೆ ಫೇಮಸ್ ನಾಷ್ಟ ಅಂತಂದರೆ ಚುರುಮುರಿ ಮತ್ತು ಉಪ್ಪಿಟ್ಟು, ಇವೆರಡು ತಿಂತಾ ಇರಬೇಕು ಬೆಳ ಬೆಳಗ್ಗೆ. ನೋಡಿ ಆ ಪಾತ್ರೆ ತುಂಬ ಉಪ್ಪಿಟ್ಟು ಮಾಡಿದ್ದಾರೆ, ಮತ್ತು ಇಲ್ಲೇನೋ ಇದೆಲ್ಲ ಇದೆ. ಸೊ ಇದು ತಿನ್ಕೊಂಡು ಗೋಕಾಕ್ ಫಾಲ್ಸ್ ಎಲ್ಲ ನೋಡಿದ್ದಾಯಿತು. ಇವಾಗ ಇಲ್ಲಿಂದ ಮುಂದೆಗಡೆ ಹೊರಡೋಣ. ಬಂದ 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 ಬಂದ.
ಹೇಗಿದ್ಯೋ?
ಚೆನ್ನಾಗಿದ್ದೀನಿ ಕಣೋ, ನೀನು?
ಯಾಕೋ ಇಷ್ಟೊಂದು ಸಣ್ಣ ಆಗಿದ್ಯಾ?
ಏ ಮನೇಲಿದ್ದೀನಲ್ಲ, ಎ ಸಿ ರೂಮಲ್ಲಿ ಕೆಲಸ ಮಾಡ್ತಿದ್ದೀನಲ್ಲ, ಅದಕ್ಕೆ ಸಣ್ಣ ಇದ್ದೀನಿ. ಮತ್ತೆ ಆರಾಮ?
ಎಲ್ಲ ಚೆನ್ನಾಗಿ ನಡೀತದೆ ನೋಡು. ಆಲ್ ಓವರ್ ಇಂಡಿಯಾ ಮುಗಿಸಿ ಇವಾಗ ಕರ್ನಾಟಕ ಓಡ್ತಾ ಇದೆಯಾ?
ಹಾಂ, ಇವಾಗ ಕರ್ನಾಟಕ ಕರ್ನಾಟಕ ಒಂದು ಬಾಕಿ ಇದೆ, ಕರ್ನಾಟಕ ಮಾಡ್ತಾ ಇದ್ದೀನಿ.
ಕರ್ನಾಟಕ ಈಗ ಬಾಗಲಕೋಟೆಯಿಂದ ಯಾಕೆ, ಸಾರಿ, ಹಾಂ, ಬಾಗಲಕೋಟೆಯಿಂದ ಮುಂದೆ.
ಬಾಗಲಕೋಟೆ ಬಾಗಲಕೋಟೆಯಿಂದ ಬಿಜಾಪುರ ಕಡೆ. ಸೊ ನಾನು ಇವನು ಒಂದೇ ಕಂಪ್ನಿನಲ್ಲಿ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ವಿ. ಎಷ್ಟು, ಒಂದು ಎರಡು ವರ್ಷ ಮಾಡಿದ್ವಾ?
ಹಾಂ, ನಾನಂತೂ ಮೂರು ವರ್ಷ ಮಾಡ್ದೆ ಅಲ್ಲಿ.
ನಾನೊಂದು ಎರಡು ವರ್ಷ ಇದ್ದೆ ಅನಿಸುತ್ತೆ ಅಷ್ಟೇ. ತುಂಬ ಚೆನ್ನಾಗಿದ್ವಿ ಅಲ್ಲಿ. ಸೊ ನಾನಿವಾಗ ಗೋಕಾಕ್ ತಾಲೂಕಿಂದ ಮೂಡಲಗಿ ತಾಲೂಕು ಅಂತ ಒಂದು ಊರಿದೆ, ಅಲ್ಲಿಗೆ ಬಂದಿದ್ದೀನಿ. ಇದು ಮೂಡಲಗಿ ಅಂತ ನಾನು ಫಸ್ಟ್ ಟೈಮ್ ಕೇಳಿದ್ದಿದ್ದು, ಇದು ಒಂದು ತಾಲೂಕಿದೆ ಅಂತ. ಸೊ ಇಲ್ಲಿ ಬಂದಾಗ ಗೊತ್ತಾಯಿತು ಮೂಡಲಗಿ ಒಂದು ತಾಲೂಕು ಅಂತ. ನೋಡಿ, ಈ ತಾಲೂಕು ಯಾರಿಗೂ ಕೂಡ ಗೊತ್ತೇ ಇಲ್ಲ ಅನಿಸುತ್ತೆ ನಮ್ಮ ಕಡೆ ಎಲ್ಲ, ಮೂಡಲಗಿ ಅಂತ ಇದೆ. ಬನ್ನಿ, ನಾನಂತೂ ಈ ಮೂಡಲಗಿಗೆ ಫಸ್ಟ್ ಟೈಮ್ ಬಂದಿದ್ದೀನಿ. ಈ ಸಿಟಿ ಎಲ್ಲ ಯಾವ ಥರ ಇದೆ ಗೊತ್ತಿಲ್ಲ. ಇದು ಪುರಸಭೆ, ಪುರಸಭೆ ಹಾಂ ಪುರಸಭೆ ಇದು. ಸೊ ಇಲ್ಲಿಂದ ಇವಾಗ ಮೂಡಲಗಿ ತಾಲೂಕು ಯಾವ ಥರ ಇದೆ ನೋಡ್ಕೊಂಡು ಹೋಗೋಣ ಬನ್ನಿ. ಸೊ ಇವತ್ತು ಅಂಬೇಡ್ಕರ್ ಜಯಂತಿ ಇದೆ. ಸೊ ಹಾಗಾಗಿ ಎಲ್ಲ ತುಂಬ ಮೂಡಲಗಿ ಊರು, ಈ ಮೂಡ ಮೂಡಲಗಿನಲ್ಲಿ ತುಂಬ ಗ್ರ್ಯಾಂಡಾಗಿ ಫಂಕ್ಷನ್ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲಿ ನೋಡಿದ್ರು ಬಾವುಟ ಇದೆ. ಸೊ ಅಣ್ಣ, ನಿಮ್ಮ ಹೆಸರು?
ರಮೇಶ್ ಅಂತ.
ರಮೇಶ್. Thanks ಅಣ್ಣ, ತುಂಬ ಖುಷಿ ಆಯಿತು.
ಏ thanks.
ಓಕೆ.